ನಮ್ಮ ರಾಜ್ಯ ಸರ್ಕಾರದಿಂದ ಎಲ್ಲರಿಗೂ ಕೂಡ ಒಂದು ಗುಡ್ ನ್ಯೂಸ್ ಇದೆ. ಅದೇನಪ್ಪ ಅಂತ ಅಂದರೆ, ಈಗ ಆಲ್ರೆಡಿ ಬರ್ತಾ ಇರೋಂಥ 16, 17, 18ನೇ ಕಂತಿನ ಗೃಹಲಕ್ಷ್ಮಿ ಯೋಜನೆ ಹಾಕ್ತಾ ಇದ್ದಾರೆ ಎಲ್ಲರ ಅಕೌಂಟ್ಗೂ. ಏನು ಮೂರು ಕಂತು ಬರಬೇಕು, ಅದರಲ್ಲಿ ಎಷ್ಟು ಕಂತು ಹಾಕ್ತಾ ಇದ್ದೀವಿ, ಯಾವಾಗ ಹಾಕ್ತಾ ಇದ್ದೀವಿ ಅಂತ ಎಲ್ಲ ಇವತ್ತೇ ಕೂಡ ಇವತ್ತಿನಿಂದ ಸ್ಟಾರ್ಟ್ ಆಗಿದೆ ಎಲ್ಲರ ಅಕೌಂಟ್ಗೂ ಕೂಡ ದುಡ್ಡು ಹಾಕಲಿಕ್ಕೆ. ಯಾರ್ಯಾರೆಲ್ಲ ಫಲಾನುಭವಿಗಳಿದ್ದಾರೆ ಅವರವರ ಅಕೌಂಟ್ಗಳಿಗೆ ನಾವು ಅಮೌಂಟನ್ನು ಹಾಕ್ತೀವಿ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಇವತ್ತು ಅಧಿಕೃತವಾಗಿ ಘೋಷಣೆಯನ್ನು ಮಾಡಿದ್ದಾರೆ. ನನಗೆ ಹುಷಾರಿಲ್ಲ, ಅಂದರೆ ಆಕ್ಸಿಡೆಂಟ್ ಆಗಿರೋದ್ರಿಂದ ನಾನು ಇದ್ರ ಬಗ್ಗೆ ಗಮನ ಹರ್ಸೋಕ್ಕಾಗಿಲ್ಲ ಅಂತಲೂ ಕೂಡ ಅವರು ಹೇಳಿದ್ದಾರೆ. ಅದರಿಂದಾಗಿ ಇಷ್ಟು ಡಿಲೇ ಆಗಿದೆ ಅಂತಲೂ ಕೂಡ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿರೋ ಅಂಥದ್ದು. ಟೋಟಲಾಗಿ ಕರ್ನಾಟಕದಲ್ಲಿ 1 ಕೋಟಿಗಿಂತಲೂ ಅಧಿಕ ಜನ ಫಲಾನುಭವಿಗಳಿದ್ದಾರೆ. ಗೃಹಲಕ್ಷ್ಮಿನ ತಿಂಗಳ ತಿಂಗಳ ತಗೊಳ್ತಾ ಇರೋರು ಇದ್ದಾರೆ. ಅದರಲ್ಲಿ 8,400 ಕೋಟಿ ಹಣವನ್ನು ಬಿಡುಗಡೆ ಮಾಡಲಾಗಿದೆ ಅಂತಲೂ ಕೂಡ ಹೇಳಿದ್ದಾರೆ. ಇವತ್ತು ನಾನು ಬಜೆಟ್ ಮಂಡನೆ ನಡೀತಾ ಇದೆ, ಇವತ್ತು ಬಜೆಟ್ ಮಂಡನೆಗೆ ಹೋಗ್ತಾ ಇದ್ದೀನಿ. ನಾನು ಖಂಡಿತವಾಗಿಯೂ ಬಿಡುವುದಿಲ್ಲ, ಎಲ್ಲನೂ ಕೂಡ ನಾನು ಹಾಕಿಸ್ತೀನಿ. ನನಗೆ ಆಕ್ಸಿಡೆಂಟ್ ಆಗಿದ್ದರಿಂದ ಸರಿಯಾಗಿ ನಾನು ನೋಡ್ಕೊಳ್ಳಿಕ್ಕಾಗಿಲ್ಲ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಇವತ್ತು ಬಜೆಟ್ ಮಂಡನೆಯಲ್ಲಿ ನಾನು ಖಂಡಿತವಾಗಿಯೂ ಇದ್ರ ಬಗ್ಗೆ ನಾನು ಮಾತಾಡ್ತೀನಿ. ಎಲ್ಲರಿಗೂ ಕೂಡ ಅಕೌಂಟ್ಗೆ ಗೃಹಲಕ್ಷ್ಮಿ ಯೋಜನೆ ದುಡ್ಡು ಬರೋ ಥರ ನಾನು ಮಾಡ್ತೀನಿ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಇವತ್ತು ಹೇಳಿದ್ದಾರೆ. ಆಲ್ರೆಡಿ ಬೆಂಗಳೂರಿನ ಸುತ್ತಮುತ್ತಲಿನ ಪಂಚಾಯಿತಿಗಳು ಏನಿದೆ, 5 ಪಂಚಾಯಿತಿಗೆ ಆಲ್ರೆಡಿ ನಾವು ದುಡ್ಡನ್ನು ಹಾಕಿರುವಂತಹದ್ದು ಅಂತಲೂ ಕೂಡ ಹೇಳಿದ್ದಾರೆ. ಎಷ್ಟು ಕಂತುಗಳನ್ನ ಹಾಕ್ತಾ ಇದ್ದಾರೆ ಅಂದರೆ 2, 16 ಮತ್ತು 17 ಕಂತುಗಳನ್ನು ಹಾಕ್ತಿದ್ದಾರೆ. 18ನೇ ಕಂತನ್ನು ಮುಂದಿನ 10 ದಿನಗಳಲ್ಲಿ ನಾನು ಹಾಕ್ತೀನಿ ಅಂತ ಕೂಡ ಹೇಳಿದ್ದಾರೆ. ಮುಂದಿನ 10 ದಿನಗಳಲ್ಲಿ ಎಲ್ಲರ ಅಕೌಂಟಿಗೂ ಕೂಡ 3 ಕಂತುಗಳ ಮೂಲಕ ನಿಮಗೆ 6-6 ಸಾವಿರ ದುಡ್ಡು ಬರುವಂತಹದ್ದು ಅಂತಲೂ ಕೂಡ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಸಿದ್ದರಾಮಯ್ಯನವರು ಇದರ ಬಗ್ಗೆ ನನಗೆ ಗೊತ್ತಿಲ್ಲ, ನಾನು ಇದ್ರ ಬಗ್ಗೆ ಕೇಳ್ಕೊಂಡಿಲ್ಲ ಅಂತ ಕೂಡ ಹೇಳಿದರು. ಅದು ತುಂಬ ಎಲ್ಲ ಕಡೆ ಚರ್ಚೆಗೆ ಹೋಗಿತ್ತು. ಗೃಹಲಕ್ಷ್ಮಿ ದುಡ್ಡು ಇನ್ನೂ ಬಂದಿಲ್ಲ ಅಂದಾಗ ಸಿದ್ದರಾಮಯ್ಯವರು ಇದ್ರ ಬಗ್ಗೆ ನನಗೆ ಗೊತ್ತಿಲ್ಲ, ಇದ್ರ ಬಗ್ಗೆ ಐಡಿಯಾ ಇಲ್ಲ, ನನಗೆ ಇದು ಕಿವಿಗೆ ಬಿದ್ದಿಲ್ಲ ಅಂತಲೂ ಕೂಡ ಹೇಳಿದರು. ಅದು ಎಲ್ಲ ಕಡೆ ಸರ್ಚ್ ಆಗಿದೆ, ಎಲ್ಲ ಕಡೆಯೂ ಕೂಡ ಚರ್ಚೆಗೆ ಒಳಗಾಯಿತು. ಅಂಥದ್ರಲ್ಲಿ ಇವಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ, ನಾನು ಎಲ್ಲರ ಅಕೌಂಟಿಗೂ ನಾನು ದುಡ್ಡನ್ನು ಹಾಕುವಂತಹ ಕೆಲಸ ನಾನು ಮಾಡ್ತೀನಿ ಎಂದು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಇದೇ ಫಸ್ಟು ನನ್ನ ಚಾನಲ್ನ ನೋಡ್ತಾ ಇರೋದಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಹೆಚ್ಚಿನ ನ್ಯೂಸ್ಗಾಗಿ ನನ್ನ ಚಾನಲ್ನ ನೋಡ್ತಾ ಇರಿ. ಇನ್ನು ಇವತ್ತಿನಿಂದ ಅಂದರೆ 22ನೇ ತಾರೀಕಿಂದ ಇನ್ನು 10 ದಿನದ ಒಳಗಡೆ ಎಲ್ಲರ ಅಕೌಂಟ್ಗೂ ದುಡ್ಡು ಬರುತ್ತೆ, ಎರಡೆರಡು ಕಂತು ದುಡ್ಡು ಬರುತ್ತೆ ಅಂತ ಹೇಳಿದ್ದಾರೆ. ಇನ್ನೂ ನೋಡಬೇಕು, ಇವತ್ತಿನಿಂದನೇ ಹಾಕ್ತೀವಿ ಅಂತ ಹೇಳಿದ್ದಾರೆ. ಆಲ್ರೆಡಿ 5 ಜಿಲ್ಲೆಗಳಿಗೆ ನಾವು ಹಾಕಿದ್ದೀವಿ, ಪಂಚಾಯಿತಿಯ ಮೂಲಕ 5 ಜಿಲ್ಲೆಗಳಿಗೆ ಹಾಕಿದ್ದೀವಿ ಅಂತಲೂ ಕೂಡ ಹೇಳಿದ್ದಾರೆ. ಇವತ್ತು ಎಲ್ಲರ ಖಾತೆಗೂ ಕೂಡ ಇವತ್ತಿನಿಂದನೇ ಹಣ ಬೀಳುತ್ತೆ ಅಂತಲೂ ಕೂಡ ಹೇಳಿದ್ದಾರೆ. ಈ ವಿಡಿಯೋ ಇಷ್ಟ ಆದರೆ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ನಿಮಗೆಲ್ಲ ನೋಟಿಫಿಕೇಷನ್ ಸಿಗುತ್ತೆ. Thank you so much.